ಆತ ಮನೆ ಬಿಟ್ಟು ಹೋಗಿ 12 ದಿನವೇ ಆಗೋಗಿತ್ತು. ಎಲ್ಲೋದ ಏನಾದ ಅನ್ನೋ ಸಣ್ಣ ಸುಳಿವು ಇರಲಿಲ್ಲ. ಕರಾವಳಿಯಲ್ಲಿ ದೊಡ್ಡ ಸಂಚಲನವೇ ಸೃಷ್ಟಿಯಾಗಿತ್ತು. ದೈವದ ಮುಂದೆ ಸಂಕಲ್ಪ ಮಾಡ್ತಿದ್ದಂತೆ ಮಗ ಹೆತ್ತವರ ಕಣ್ಮುಂದೆ ಬಂದಿದ್ದಾನೆ.
ನಾನು ಆರೈಕೆ ಮಾಡಿದ್ದೆ ಮೊನ್ನೆ ಗುರುವಾರ ದಿವಸ ಧ್ವಜಾರೋಹಣ ಆಗಲಿಕ್ಕೆ. ಆ ದಿವಸ ನಾನು ಹೇಳಿದ್ದೆ, ಧ್ವಜಾರೋಹಣ ಆಗಿ ಇಳಿಯುವವರೆಗೆ ಒಳಗೆ ನಮ್ಮ ತಮ್ಮ ಬರಬೇಕಂತ. ಹಾಗೆ ಬಂದಿದ್ದಾನೆ.
ಎಕ್ಸಾಂಗೆ ಹೆದರಿ ಮನೆ ಬಿಟ್ಟು ಹೋಗಿದ್ದ ಮಗ. 4 ಜಿಲ್ಲೆ, ಹತ್ತಾರು ಬಸ್, 12 ದಿನ ನರಕಯಾತನೆ. ಮಂಗಳೂರಿನ ಅಪ್ರಾಪ್ತ ಬಾಲಕ diganth ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿದ್ದು ಭಾರಿ ಸುದ್ದಿಯಾಗಿತ್ತು. ಅಪ್ರಾಪ್ತನ ಕಣ್ಮರೆ ಹಿಂದೆ ಯಾವುದೋ ದೊಡ್ಡ ಸಂಚಿದೆ ಅನ್ನೋ ಅನುಮಾನದಲ್ಲೇ ಹಿಂದೂ ಸಂಘಟನೆಗಳು ಫರಂಗಿಪೇಟೆಯನ್ನೇ ಬಂದ್ ಮಾಡಿದ್ವು. ಕರಾವಳಿ ಭಾಗದಲ್ಲಿ ದಿಗಂತನ ಕಣ್ಮರೆ ಸದ್ದು ವಿವಾದದ ಕಿಚ್ಚು ಹೊತ್ತಿಸಿದ ಹೊತ್ತಲ್ಲೇ ದೈವ ಪವಾಡವೊಂದು ನಡೆದಿದೆ. diganth ಕಣ್ಮರೆಯಾಗಿ 12 ದಿನದ ನಂತರ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾಗಿದ್ದಾನೆ. ಇನ್ಯಾವತ್ತು ಮನೆಗೆ ಬರಬಾರ್ದು ಅಂತ ಹೋದವ ದೈವದ ನೇಮೋತ್ಸವದ ಧ್ವಜ ಕೆಳಗಿಳಿಯೋದ್ರೊಳಗೆ ಹೆತ್ತವರ ಕಣ್ಮುಂದೆ ಬಂದಿದ್ದಾನೆ. ಈತನೇ ಫರಂಗಿಪೇಟೆಯ ವಿದೆಬೆಟ್ಟ ನಿವಾಸಿ diganth. ಸೆಕೆಂಡ್ PUC ಓದ್ತಾ ಇದ್ದ ಈತ ಫೆಬ್ರವರಿ 25ರಂದು ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ದ. ಎಲ್ಲಿ ಹೋದ ಏನಾದ ಅನ್ನೋ ಸಣ್ಣ ಸುಳಿವೂ ಇರಲಿಲ್ಲ. 2 ದಿನ ಊರೂರು ಹುಡುಕಾಡಿದ್ದ ಹೆತ್ತವರು ನಂತರ bantwal ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಕೂಡ ಮೂಲೆ ಮೂಲೆ ಜಾಲಾಡಿದ್ರೂ ದಿಗಂತನ ಸುಳಿವು ಸಿಕ್ಕಿರ್ಲಿಲ್ಲ. ಅನ್ಯಕೋಮಿನ ಯುವಕರ ಗಾಂಜಾ ಜಾಲಕ್ಕೆ ಸಿಲುಕಿರಬಹುದು ಅನ್ನೋ ಅನುಮಾನ ಎದ್ದಿತ್ತು. ಹೀಗಾಗಿಯೇ farangipete ಬಂದ್ ಮಾಡಿ ಭಾರೀ ಪ್ರತಿಭಟನೆಯನ್ನೂ ನಡೆಸಲಾಗಿತ್ತು. ಆದ್ರೀಗ ಇದ್ದಕ್ಕಿದ್ದಂತೆ ತಾನೇ ಪ್ರತ್ಯಕ್ಷವಾಗಿದ್ದಾನೆ. ಹೆತ್ತವರ ಮಡಿಲು ಸೇರಿರೋ diganth ತನ್ನ 12 ದಿನದ ನರಕವಾಸದ ಬಗ್ಗೆ ಬಾಯಿ ಬಿಟ್ಟಿದ್ದಾನೆ. PUC ಪರೀಕ್ಷೆಗೆ ಹೆದರಿದವ ಮನೆಗೆ ಹೋಗ್ಬಾರ್ದು ಅನ್ನೋ ನಿರ್ಧಾರ ಮಾಡಿದ್ನಂತೆ. 500 ರೂಪಾಯಿ ಇಟ್ಕೊಂಡು ಶಿವಮೊಗ್ಗ ಬಸ್ ಹತ್ತಿದ್ದಾನೆ. ಅಲ್ಲಿಂದ ಮತ್ತೆ ಮೈಸೂರಿಗೆ ಪ್ರಯಾಣ ಬೆಳೆಸಿದ್ದಾನೆ. ಅಲ್ಲೂ ಒಂದೆರಡು ದಿನ ಇದ್ದು ಬೆಂಗಳೂರಿನ ಕೆಂಗೇರಿಗೆ ಬಂದಿದ್ದ. ರೆಸಾರ್ಟ್ ಒಂದರಲ್ಲಿ 3 ದಿನ ಕೆಲಸ ಮಾಡಿದ್ರಿಂದ ಸ್ವಲ್ಪ ಸಂಬಳ ಸಿಕ್ಕಿತ್ತು. ಇದೇ ದುಡ್ಡಲ್ಲಿ ಮತ್ತೆ ಬೆಂಗಳೂರು ಸುತ್ತಾಡಿದ್ದ. ಕೊನೆಗೆ ಮತ್ತೇನ ಅನ್ನಿಸ್ತೋ ಗೊತ್ತಿಲ್ಲ, ಮತ್ತೆ ಮೈಸೂರಿಗೆ ಹೋಗಿದ್ದಾನೆ. ಅಲ್ಲಿಂದ ರೈಲು ಹತ್ತಿದವ ಉಡುಪಿಗೆ ಬಂದಿದ್ದಾನೆ. 12 ದಿನ ಒಂದೇ ಬಟ್ಟೆಯಲ್ಲಿ ಇದ್ದಿದ್ರಿಂದ ಡಿಮಾರ್ಟ್ಗೆ ಹೋಗಿ ಬಟ್ಟೆ ಖರೀದಿ ಮಾಡಿದ್ದ. ಆದ್ರೆ ಹಣ ಕೊಡದೆ ಎಸ್ಕೇಪ್ ಆಗೋದಕ್ಕೆ ನೋಡಿದವ ಅಲ್ಲೇ ಲಾಕ್ ಆಗಿದ್ದ. ಆಗ್ಲೇ ನೋಡಿ ದಿಗಂತನ ಅಸಲಿ ಕಹಾನಿ ಹೊರಬೀಳೋದಕ್ಕೆ ಶುರುವಾಗಿದ್ದು.
8ನೇ ತಾರೀಕು ಮಾರ್ಚ್ರಂದು ಕಾಣೆಯಾಗಿದ್ದ ವಿದ್ಯಾರ್ಥಿ ಏನು ಅವನು ಉಡುಪಿಯಲ್ಲಿ ನಿನ್ನೆ ಪತ್ತೆಯಾಗಿದ್ದಾನೆ. ಮತ್ತು ಆ ಹುಡುಗನ್ನ ಕರ್ಕೊಂಡು ಬಂದು ನಾವು ವಿಚಾರಣೆಗೊಳಪಡಿಸಿದಾಗ ಆತ 26ನೇ ತಾರೀಕು, 27ಕ್ಕೆ ಎಕ್ಸಾಮ್ ಇದ್ದಿದ್ದಲ್ಲ, 3ನೇ ತಾರೀಕಿಂದ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಯಿತು ಎರಡನೇ PUCದು. ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ.
ದೈವದ ಪವಾಡ, ಹೆತ್ತವರ ಮಡಿಲು ಸೇರಿದ ಮನೆ ಮಗ diganth ಪತ್ತೆಯಾಗಿದ್ದಾನೆ ಅಂದ್ರೆ ಅದಕ್ಕೆ ದೈವದ ಪವಾಡವೇ ಕಾರಣ ಅನ್ನಲಾಗ್ತಿದೆ. ಯಾಕಂದ್ರೆ ಇದೇ diganth ಕುಟುಂಬ ಕಳೆದ 4 ತಲೆಮಾರಿನಿಂದ ಅರ್ಕುಳ ಉಳ್ಳಾಕುಲು ಮಗ್ಳಂತಾಯ ದೈವದ ಚಾಕರಿ ಮಾಡ್ತಿತ್ತು. ಮೊನ್ನೆ ಮೊನ್ನೆಯಷ್ಟೇ ದೈವದ ನೇಮೋತ್ಸವವೂ ನಡೆದಿತ್ತು. ಈ ವೇಳೆ diganth ಸಹೋದರ ಸಂಕಲ್ಪವೊಂದನ್ನ ಮಾಡ್ಕೊಂಡಿದ್ರಂತೆ. ನೇಮೋತ್ಸವ ಧ್ವಜ ಕೆಳಗಿಳಿಯೋದ್ರೊಳಗೆ diganth ಪತ್ತೆಯಾಗಬೇಕು ಅಂತ ಬೇಡ್ಕೊಂಡಿದ್ರಂತೆ. ಅದರಂತೆಯೇ diganth ಪತ್ತೆಯಾಗಿದ್ದಾನೆ. ದೈವದ ಧ್ವಜ ಕೆಳಗಿಳಿಸೋಕೆ ಒಂದು ದಿನ ಇರುವಾಗಲೇ ಮನೆ ಮಗ ಹೆತ್ತವರ ಕಣ್ಮುಂದೆ ಬಂದಿದ್ದಾನೆ.
ಊರಲ್ಲಿ ನಮ್ಮ ಅರ್ಕುಳ ಶ್ರೀ ಉಳ್ಳಾಕುಲು ಮಗರಂತ ದೈವದ ನಾವು ಚಾಕರಿ ಮಾಡ್ತಿದ್ದೇವೆ. ಅಲ್ಲಿ ನಾನು ಆರೈಕೆ ಮಾಡಿದ್ದೆ ಮೊನ್ನೆ ಗುರುವಾರ ದಿವಸ ಧ್ವಜಾರೋಹಣ ಆಗಲಿಕ್ಕೆ. ಆ ದಿವಸ ನಾನು ಹೇಳಿದ್ದೆ, ಧ್ವಜಾರೋಹಣ ಆಗಿ ಇಳಿಯುವವರೆಗೆ ಒಳಗೆ ನಮ್ಮ ತಮ್ಮ ಬರಬೇಕಂತ. ಹಾಗೆ ಬಂದಿದ್ದಾನೆ. ಬಂದು ಈಗ ಎಲ್ಲ ವಿಷಯ ಮುಟ್ಟಿದೆ. ಈಗ ಮನೆಗೆ ಈಗ ಪೊಲೀಸರು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲರಿಗೂ ಖುಷಿ ಉಂಟು. ನನಗೆ ಅದು ಅಷ್ಟು ವಿಶ್ವಾಸ ಉಂಟು, ನಮ್ಮ ದೈವದ ಮೇಲೆ ನಮಗೆ ಅಷ್ಟು ವಿಶ್ವಾಸ ಉಂಟು. ನಾವು ಯಾವ ಒಂದು ಕೆಲಸಕ್ಕೆ ಇಳಿಯುವಾಗ ಕೂಡ ಎಣಿಸಿ ಇಳಿದರೆ ಅದು ಸಕ್ಸಸ್. ಇಷ್ಟರವರೆಗೆ ಏನು ತೊಂದರೆ ಆಗಲಿಲ್ಲ ನಮಗೆ.
ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ದಾಖಲಾಗಿರೋ ಕಾರಣ ದಿಗಂತ್ನನ್ನ ಪೊಲೀಸರ ಸುಪರ್ದಿಯಲ್ಲೇ ಇರಿಸಲಾಗಿದೆ. ಬುಧವಾರ ಕೋರ್ಟ್ಗೆ ಹಾಜರುಪಡಿಸಲಿದ್ದು, ಆ ನಂತರವೇ ಹೆತ್ತವರ ಮಡಿಲು ಸೇರಲಿದ್ದಾನೆ. ಕಿಶನ್ ಶೆಟ್ಟಿ, News18, Mangaluru.